ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ HOF form, ಅಂದರೆ ಹೆಡ್ ಆಫ್ the family ಅವರ ಕುಟುಂಬದ ಮುಖ್ಯಸ್ಥರ ಆಧಾರ್ ಕಾರ್ಡ್ನ ಬಳಸ್ಕೊಂಡು ಇತರ ಸದಸ್ಯರುಗಳು, ಅಂದರೆ ಸಪೋಸ್ ನೀವು ಮದುವೆ ಆಗಿದ್ದರೆ ಗಂಡನ ಆಧಾರ್ ಕಾರ್ಡ್ನ ಬಳಸ್ಕೊಂಡು ಹೆಂಡತಿಯ ಅಡ್ರೆಸ್ನ ಚೇಂಜ್ ಮಾಡ್ಬೋದು. ನೆನ್ನೆನೂ ಕೂಡ ಒಂದು ವಿಡಿಯೋನ ಮಾಡಿದ್ದೆ. ಈ ರೀತಿ ಫಾರ್ಮ್ ಇರುತ್ತೆ. ನಿಮ್ಮ ಪಂಚಾಯತಿ ಅಧ್ಯಕ್ಷರು ಹಾಗೆಯೇ ನಿಮ್ಮ ಡಾಕ್ಟರ್ ಸಿಗ್ನೇಚರ್ ಮಾಡಿಸ್ಕೊಂಡು ಕೂಡ ಅಡ್ರೆಸ್ನ ಅಪ್ಡೇಟ್ ಮಾಡ್ಬೋದು ಅಂತೇಳಿ. ಈಗ ಆ ರೆಕಾರ್ಡ್ನು ಕೂಡ ಇಲ್ಲದೇ ಕೇವಲ ಇದೊಂದು ಫಾರ್ಮ್ ಇದ್ದರೆ ಸಾಕು, ನಿಮ್ಮ ಕುಟುಂಬದ ಮುಖ್ಯಸ್ಥರ ಆಧಾರ್ ಕಾರ್ಡ್ನ ಬಳಸ್ಕೊಂಡು ಯಶಸ್ವಿಯಾಗಿ ಆಧಾರ್ ಅಪ್ಡೇಟ್ನ ಮಾಡ್ಬೋದು. ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು myaadhaar.uidai.gov.in ಅಂತ ಟೈಪ್ ಮಾಡಿ. ಅಲ್ಲಿ ನೆಕ್ಸ್ಟ್ ಪೇಜಲ್ಲಿ ಅಲ್ಲಿ ಮೇಲ್ಗಡೆನೆ ಲಾಗಿನ್ ಅಂತ ಇದೆ. ಅದನ್ನು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ಆಧಾರ್ ನಂಬರು ಹಾಗೆಯೇ ಅಲ್ಲಿ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಚನ ಹಾಕಿ ಲಾಗಿನ್ ವಿತ್ OTP ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನಲ್ಲಿ ಕಾಣ್ತಿರೋ ಬಾಕ್ಸ್ಗೆ ಹಾಕಿ ನೀವು ಮತ್ತೆ ಇಲ್ಲಿ ಲಾಗಿನ್ ಅಂತ ಮಾಡ್ಕೋಬೇಕಾಗತ್ತೆ. ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ ಸ್ನೇಹಿತರೆ. ಇಲ್ಲಿ ನೀವು ಅಡ್ರೆಸ್ನ ಅಪ್ಡೇಟ್ ಮಾಡಬೇಕು ಅಂದರೆ ಅಲ್ಲಿ ಮೇಲ್ಗಡೆನೆ ಅಡ್ರೆಸ್ ಅಪ್ಡೇಟ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಆ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ನಿನ್ನೆ ನಾನು ತೋರಿಸಿದ್ದು ಅಪ್ಡೇಟ್ ಅಡ್ರೆಸ್ ಆನ್ಲೈನ್ ಅಂತ ತೋರಿಸಿದ್ದೆ. ಇವತ್ತು ಇದ್ರ ಪಕ್ಕದಲ್ಲೇ ಇದೆ ನೋಡಿ, Head of the family HOF based Aadhaar update ಅಂತೇಳಿ. ನಾವು ಈಗ HOF ಮುಖಾಂತರ ಮಾಡ್ತೀನಿ ಅಂದರೆ ಈ ಕಾಲಮ್ನ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಕೆಳಗಡೆ ಬಂದು ನೆಕ್ಸ್ಟ್ ಅಂತ ಮಾಡಿ. ನಂತರ ನಿಮಗೆ ನೆಕ್ಸ್ಟ್ ಪೇಜಲ್ಲಿ ಮೇಲ್ಗಡೆನೆ ವಿಡಿಯೋ ಗೈಡ್ ಅಂತ ಇದೆ. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ವೀಡಿಯೋನು ಕೂಡ ನೋಡಿ ತಿಳ್ಕೊಬೋದು. ಹಾಗೆಯೇ ಕರೆಂಟ್ ಡೀಟೇಲ್ಸ್ ಅಂತ ಕೆಳಗಡೆ ನಿಮ್ಮ ಅಡ್ರೆಸ್ಸು ಕೂಡ ತೋರಿಸುತ್ತೆ. ಹಾಗೆಯೇ ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಹೋದರೆ details of HOF required for update ಅಂತ ಹೇಳಿ ಇಲ್ಲಿ enter Aadhaar number of HOF, head of the family ಅವ್ರದ್ದು ಆಧಾರ್ ನಂಬರ್ನ ಹಾಕಿ ಅಂತ ಕೇಳುತ್ತೆ. ಇಲ್ಲಿ ನೀವು ಯಾರ ಆಧಾರ್ ನಂಬರ್ ಬಳಸ್ಕೊಂಡು, ಅಂದರೆ HOFನ ಆಧಾರ್ ನಂಬರ್ ಬಳಸ್ಕೊಂಡು ಹಾಕ್ತಾ ಇದ್ರಿ, ಅವರ ಆಧಾರ್ ನಂಬರ್ನ ಹಾಕಿ. ಕೆಳಗಡೆ ಕ್ಲಿಕ್ ಮಾಡಿದ್ರೆ ಅವರ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಫೋನ್ ನಂಬರ್ನ ಡೀಟೇಲ್ಸ್ ತೋರಿಸುತ್ತೆ. ಹಾಗೆಯೇ ಕೆಳಗಡೆ ಬಂದು select the HOF relationship with applicant, ಅಪ್ಲಿಕೆಂಟ್ಗೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಧಾರ್ ನಂಬರ್ ಏನಾಗಬೇಕು ಅಂತ ಕೇಳುತ್ತೆ. ಇಲ್ಲಿ ನೀವು ಯಾರು ಬಳಸ್ಕೊತಾ ಇದ್ದೀರಾ ಅಂದರೆ ಅಪ್ಲಿಕೆಂಟು ಇಲ್ಲಿರೋ HOFಗೆ ಏನಾಗಬೇಕು ಅಂತ, ಮಗ ಆಗಿದ್ರೆ ಚೈಲ್ಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಹೆಂಡತಿ ಆಗಿದ್ರೆ ಸ್ಪೌಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಕೆಳಗೆ select the valid supporting document type ಅಂತ ಕೇಳುತ್ತೆ. ಅದನ್ನು ಕ್ಲಿಕ್ ಮಾಡಿದ್ರೆ ಈ ಲೀಸ್ಟಲ್ಲಿ ಇರ್ತಕ್ಕಂಥ ದಾಖಲಾತಿಗಳಲ್ಲಿ ನಿಮ್ಮ ಬಳಿ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೀವು HOFನ ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ ಇಲ್ಲಿ self declaration form format HOF ಅಂತ ಬರುತ್ತೆ ನೋಡಿ, ಅಡ್ರೆಸ್ ಅಪ್ಡೇಟ್ ಅಂತ. ನೀವು ಆ ಆಪ್ಷನ್ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡು ಓಕೆ ಅಂತ ಮಾಡಿ. ನಂತರ ಕೆಳಗಡೆ view details and update document ಅಂತ ಕೇಳುತ್ತೆ. ನೀವು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋಕ್ಕೆ ಕೇಳುತ್ತೆ. ನೀವು ಮೊದಲೇ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರಬೇಕು. ಆ ಡಾಕ್ಯುಮೆಂಟು ಈ ರೀತಿ ಇರುತ್ತೆ ಫಾರ್ಮು. ಈ ಫಾರ್ಮ್ನ ಫಿಲಪ್ ಮಾಡೋದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ ನಾನು ಮುಂದೆ. ಸ್ನೇಹಿತರೆ, ಏನು ಸಿಂಪಲ್ ಆಗಿದೆ. ಇಲ್ಲಿ ಮೇಲ್ಗಡೆ ಯಾರ HOFನ ಅಡ್ರೆಸ್ನ ಬಳಸ್ಕೊತಾ ಇದ್ದೀರಿ ಅವರ ಡೀಟೇಲ್ಸ್ನ ಹಾಕಬೇಕಾಗತ್ತೆ. ಅಂದರೆ ಯಾರ ಹೆಸರು HOF ಇರ್ತಾರೆ ಅವರ ನೇಮ್ನ ಹಾಕಿ. ನಂತರ ಅವರ ಆಧಾರ್ ಕಾರ್ಡಲ್ಲಿ ಇರುವಂತೆ ಅಡ್ರೆಸ್ನ ಫುಲ್ ಡೀಟೇಲ್ ಆಗಿ ಇಲ್ಲಿ ಹಾಕಬೇಕಾಗ್ತದೆ. ನಿಮ್ಮ village, door number, cross number, ಹಾಗೆಯೇ ನಿಮ್ಮ ವಿಲೇಜು, ಹೋಬಳಿ, ಪೋಸ್ಟು, ಹಾಗೆಯೇ ಡಿಸ್ಟಿಕ್ಕು ಎಲ್ಲನೂ ಕೂಡ ಮ್ಯಾನುವಲ್ ಆಗಿ ಟೈಪ್ ಮಾಡಿ. ಹಾಗೆಯೇ ಇಲ್ಲಿ ಕೆಳಗಡೆ HOF ಅವ್ರದ್ದು ಆಧಾರ್ ನಂಬರ್ನ ಹಾಕಬೇಕಾಗ್ತದೆ. ಹಾಗೆಯೇ ಇಲ್ಲಿ ಫಸ್ಟ್ ಕಾಲಮಲ್ಲಿ ನೀವು ಯಾರ್ದ ಚೇಂಜ್ ಮಾಡ್ತಿದ್ದೀರಿ ಅವ್ರ ಹೆಸರನ್ನ ಹಾಕಬೇಕಾಗತ್ತೆ. ಸಪೋಸ್ ವೈಫ್ ಆಗಿತ್ತು ಅಂದರೆ ವೈಫ್ ಹೆಸರನ್ನ ಹಾಕಿ ಅವರ ಆಧಾರ್ ನಂಬರ್ನ ಹಾಕ್ಲಿಕ್ಕೆ ಕೇಳುತ್ತೆ. ತದನಂತರ ಅವ್ರಿಗೆ ನಿಮಗೂ ಇರ್ತಕ್ಕಂಥ ರಿಲೇಷನ್ಶಿಪ್ ಏನಂತ ಕೇಳುತ್ತೆ. ಇಲ್ಲಿ ವೈಫ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಂದರೆ ಬರ್ಕೋಬೇಕಾಗತ್ತೆ. ನಂತರ ಎರಡನೇ ಕಾಲಮಲ್ಲಿ ಬಂದು ನೀವು ಇಲ್ಲೇನೂ ಹಾಕಬೇಕಾಗಿಲ್ಲ, ಅವ್ರ ಹೆಸರನ್ನ ಹಾಕಿ ಸಾಕು. ಹಾಗೆಯೇ ಥರ್ಡ್ ಕಾಲಮಲ್ಲೂ ಕೂಡ ಅವರ ಹೆಸರನ್ನ ಹಾಕಬೇಕಾಗತ್ತೆ. ಅಂದರೆ ನಿಮ್ಮ ವೈಫ್ ಆಗಿದ್ರೆ ನಿಮ್ಮ ವೈಫ್ನ ಹೆಸರನ್ನ ಹಾಕಿ. ಹಾಗೆಯೇ ಇಲ್ಲಿ ಡೇಟು, ಹಾಗೆಯೇ ಇಲ್ಲಿ HOF ಅವ್ರದ್ದು ಸಿಗ್ನೇಚರ್ನ ತಗೋಬೇಕಾಗತ್ತೆ. ಇದಿಷ್ಟು ಸಿಂಪಲ್ ಆಗಿದೆ ಸ್ನೇಹಿತರೆ. ಯಾಸ್ it is ಇದೇ ರೀತಿ ಮಾಡಿ, ನಾವು ಕೂಡ ಇದೇ ರೀತಿ ಮಾಡಿ ಕಾರ್ಡು ಕೂಡ ಜನ್ರೇಟ್ ಆಗಿದೆ. ನಂತರ ಇಲ್ಲಿ ಅಪ್ಲೋಡ್ ಡಾಕ್ಯುಮೆಂಟ್ ಅಂತ ಚೂಸ್ ಮಾಡಿ, ಚೂಸ್ ಫೈಲ್ ಮಾಡಿ ನೀವು ಇಲ್ಲಿ ಸ್ಕ್ಯಾನ್ ಮಾಡಿ ಮೊದಲೇ ಕೂಡ PDFನ ಇಟ್ಕೋಬೇಕಾಗುತ್ತೆ. ಅಪ್ಡೇಟ್ ಮಾಡಿದ್ರೆ ಈ ರೀತಿ 100% ಬರೋ ತನಕ ವೆಯ್ಟ್ ಮಾಡಿ. 100 ಆದ ನಂತರ ಇಲ್ಲಿ ಕೆಳಗಡೆ ನೆಕ್ಸ್ಟ್ ಅಂತ ಮಾಡಿ. ತದನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಅಮೌಂಟ್ನ ಪೇ ಮಾಡಲಿಕ್ಕೆ ಕೇಳುತ್ತೆ. ನೀವು 50 ರುಪೀಸ್ನ ಪೇ ಮಾಡಬೇಕು. ಅಲ್ಲಿ ಕನ್ಸಲ್ಟ್ ಬಾಕ್ಸ್ನ ಕ್ಲಿಕ್ ಮಾಡಿ ಒಂದು ಪೇಮೆಂಟ್ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಮೇಕ್ ಪೇಮೆಂಟ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿ ಒಂದು ಬಾರ್ ಕೋಡ್ ಶೋ ಆಗುತ್ತೆ. ಇವಾಗ ನಿಮ್ಮ ಫೋನ್ಪೇ ಗೂಗಲ್ ಪೇ ಮುಖಾಂತರ ಅಲ್ಲಿ ಕಾಣ್ತಿರೋ ಬಾರ್ ಕೋಡ್ನ ಸ್ಕ್ಯಾನ್ ಮಾಡಿ ನಿಮ್ಮ ಫೋನ್ಪೇ ಗೂಗಲ್ ಪೇ ಪಿನ್ ಹಾಕಿ ಸಬ್ಮಿಟ್ ಮಾಡ್ತು ಅಂದರೆ ನಿಮ್ಮ ಪೇಮೆಂಟ್ ಸಕ್ಸಸ್ಫುಲ್ ಆದ ನಂತರ ಆಟೋಮೆಟಿಕ್ಕಾಗಿ ಅದೇ ಕೂಡ ಪೇಮೆಂಟ್ ಕನ್ಫರ್ಮೇಷನ್ ತೋರಿಸುತ್ತೆ. ಈ ರೀತಿ ಪೇಮೆಂಟ್ ಸಕ್ಸಸ್ಫುಲ್ ಅಂತ ಹೇಳಿ ಆಟೋಮೆಟಿಕ್ಕಾಗಿ ಅದೇ ಕೂಡ ರೀಡೈರೆಕ್ಟ್ ಆಗುತ್ತೆ. ಪೇಮೆಂಟ್ ಸಕ್ಸಸ್ ಅಂತ ಬರುತ್ತೆ. ಹಾಗೆ ಕೆಳಗಡೆ ಡೌನ್ಲೋಡ್ ಅಕ್ನಾಲಜ್ಮೆಂಟ್ ಅಂತ ಬರುತ್ತೆ. ಇವಾಗ ನೀವು ಈ ಅಕ್ನಾಲಜ್ಮೆಂಟ್ ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮಗೆ ಒಂದಲ್ಲಿ SRN number ಅಂತೂ ಕೂಡ ಬಂದಿರುತ್ತೆ. ಅದನ್ನು ಬಳಸ್ಕೊಂಡು ನಿಮ್ಮ ಆಧಾರ್ ಕಾರ್ಡ್ ಸ್ಟೇಟಸ್ನ ಚೆಕ್ ಮಾಡ್ಬೋದು. ಅದಕ್ಕೂ ಮೊದಲು ನಿಮ್ಮ ಆಧಾರ್ ಕಾರ್ಡು ಜನರೇಟ್ ಆಗಬೇಕು ಅಂದರೆ ನೀವು ಇನ್ನೂ ಒಂದು ಸ್ಟೆಪ್ ಕೆಲಸ ಇದೆ. ಯಾರು HOF ಇದ್ದರೆ ಅವರ ಆಧಾರ್ ಕಾರ್ಡ್ನ ಹಾಕಿ ನೀವು ಮತ್ತೆ UIDAI ವೆಬ್ಸೈಟ್ಗೆ ಬಂದು ಅವರ ಆಧಾರ್ ಕಾರ್ಡ್ ನಂಬರು ಮತ್ತು ಅಲ್ಲಿ ಕಾಣ್ತಿರೋ ಕ್ಯಾಪ್ಷನ್ ಹಾಕಿ OTP ಬರುತ್ತೆ. ಆ OTPನ ಹಾಕಿ ಅವರ ಆಧಾರ್ ಕಾರ್ಡ್ ಮುಖಾಂತರ ಅವ್ರದ ಲಾಗಿನ್ನ ಮಾಡ್ಕೋಬೇಕಾಗತ್ತೆ. ಲಾಗಿನ್ ಆದ ನಂತರ ನೆಕ್ಸ್ಟ್ ನಿಮಗೆ ಈ ಥರ ಪೇಜ್ ಓಪನ್ ಆಗ್ತದೆ. ಇಲ್ಲಿ ಕೆಳಗಡೆ my head of the family HOF request ಅಂತ ಇದೆ ನೋಡಿ. ಆ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ನೀವು ಅಲ್ಲಿ ಕಾಣ್ತಾ ಇರ್ತಕ್ಕಂಥ SRN number ಅಂದರೆ ಮೊದಲು ನೀವು ಅಪ್ಡೇಟ್ ಮಾಡಿರ್ತೀರಲ್ಲ ಆ SR ನಂಬರ್ನ ಕಾಪಿ ಮಾಡಿಕೊಂಡು ನೆಕ್ಸ್ಟ್ ಪೇಜಲ್ಲಿ ಈ ರೀತಿ ಬರುತ್ತೆ. ಅಲ್ಲಿಗೆ ಆ SRN ನಂಬರ್ನ ಹಾಕಿ ಫೆಚ್ ಮಾಡ್ತು ಅಂದರೆ ಇಲ್ಲಿ ಬರುತ್ತೆ ನೋಡಿ, you have a received request above SRN number address sharing. ನೀವು ಅಡ್ರೆಸ್ ಶೇರಿಂಗ್ ಮಾಡೋಕ್ಕೆ ಈ SRN ನಂಬರ್ಗೆ ಓಕೆ ಮಾಡ್ತೀರಾ ಅಂತ ಕೇಳುತ್ತೆ. ನೀವು ಇಲ್ಲಿ ಎಸ್ ಅಂತ ಮಾಡಬೇಕಾಗತ್ತೆ. ಎಸ್ ಅಂತ ಮಾಡಿದ್ರೆ you have a accept the request of the head of the family for sharing your address. Head of the family ಮುಖಾಂತರ ಅಡ್ರೆಸ್ ಶೇರಿಂಗ್ ಮಾಡೋಕ್ಕೆ ನೀವು ಒಪ್ಪಿಗೆನ ಕೊಟ್ಟಿದ್ದೀರಿ ಅಂತ ಹೇಳಿ ಈ ರೀತಿ ಒಂದು ಪಾಪ ಬರುತ್ತೆ. ಇಷ್ಟಾದರೆ ನಿಮ್ಮದು ಎಲ್ಲ ಪ್ರೊಸೆಸಿಂಗು ಕೂಡ ಕಂಪ್ಲೀಟ್ ಆಗುತ್ತೆ. ಇದಾದ ಸ್ವಲ್ಪ ದಿನಗಳ ನಂತರ ನಿಮ್ಮ HOF ಮುಖಾಂತರ ಅಡ್ರೆಸ್ನ ಅಪ್ಡೇಟ್ನ ಯಾರು ಮಾಡಿರ್ತೀರಿ ಅವರ ಅಡ್ರೆಸ್ ಅಪ್ಡೇಟು ಕೂಡ ಯಶಸ್ವಿಯಾಗಿ ಅಪ್ಡೇಟ್ ಆಗುತ್ತೆ. ಹಾಗೆಯೇ ಆಧಾರ್ ಕಾರ್ಡು ಕೂಡ ಯಶಸ್ವಿಯಾಗಿ ಪ್ರಿಂಟ್ನು ಕೂಡ ತಗೋಬೋದು. ಸ್ನೇಹಿತರೆ, ಈ ರೀತಿ ನೀವು ಎಲ್ಲ ಸ್ಟೆಪ್ಗಳು ಕೂಡ ಫಾಲೋಅಪ್ ಮಾಡ್ತು ಅಂದ್ರೆ ಮಾತ್ರ ನಿಮಗೆ HOF form ಮುಖಾಂತರ ಅಡ್ರೆಸ್ನ ಅಪ್ಡೇಟ್ನ ಮಾಡ್ಬೋದು. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. AJ Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.